ಈಗ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೆ ತುಂಬಾ ಖುಷಿ ಇದೆ ಅಣ್ಣ.
ಹೌದಾ? ಯಾಕೆ?
ಯಾಕೆ ಅಂದ್ರೆ ಅವ್ರು ಬಂದಾಗಿಂದ ದೇಶಕ್ಕೆ ಒಳ್ಳೇದಾಗಿದೆ, ಆಯ್ತಾ?
ಹ್ಮ್ ಹ್ಮ್
ಅದಕ್ಕಿಂತ ಮೊದಲಾಗಿ ರೈತರಿಗೆ, ಸೈನಿಕರಿಗೆ, ಸೈನಿಕ ಮತ್ತೆ ರೈತ ಇದ್ರೇನೆ ದೇಶಕ್ಕೆ ಒಳ್ಳೇದಾಗೋದು.
ಹ್ಮ್ ಹ್ಮ್ ಓಕೆ, ಸೂಪರ್. ಹಾ, ಈ ಮಾತು ರೈತರಿಗೆ ಹೌದು, ನಮ್ಮ ಬೆನ್ನೆಲುಬು ಬೆನ್ನೆಲುಬು ಅಂತಾರೆ ರೈತರು.
ಸೈನಿಕ ಬಂದು ದೇಶ ಕಾಯ್ತಾನೆ. ದೇಶ ಕಾಯಿಲ್ಲ ಅಂದ್ರೆ ಶತ್ರುಗಳು ನುಗ್ತಾರೆ, ಆಯ್ತಾ?
ಮುಗೀತು. ಹೌದು ಹೌದು, ನುಗ್ಬಿಡ್ತಾರೆ. ಹೌದು ಹೌದು,
ರೈತ ಉತ್ತಿ ಬಿತ್ತಿ ಬೆಳೆ ಬೆಳಿಲಿಲ್ಲ ಅಂತಂದ್ರೆ ನಮ್ಗೆ ಹೊಟ್ಟೆಗಿರಲ್ಲ, ಆಯ್ತಾ?
ಹೊಟ್ಟೆಗೆ ನಿಜ ಅದು.
ಅದರಿಂದ ರೈತರಿಗೆ ಮತ್ತೆ ಸೈನಿಕರಿಗೆ ಒಳ್ಳೇದಾಗ್ತಾ ಇದೆ.
ಹ್ಮ್
ನಮ್ಗೆ ತುಂಬಾ ಖುಷಿ ಇದೆ, ದೇಶಕ್ಕೂ ಒಳ್ಳೇದಾಗ್ತಾ ಇದೆ, ಆಯ್ತಾ?
ಹ್ಮ್
ಬೇರೆ ಪ್ರಧಾನ ಮಂತ್ರಿ ಯಾರು ಇದ್ದಿದ್ರೆ ಪುಲ್ವಾಮಾ ದಾಳಿ ನಡೀತಲ್ಲ, ಅವಾಗ ಈ ಅವ್ರು ತಗೊಂಡ್ರಲ್ಲ ನಿರ್ಧಾರ, ಆ ನಿರ್ಧಾರ ಯಾರು ತಗೊಳಕ್ ಆಯ್ತಾ ಇರಲಿಲ್ಲ, ಆಯ್ತಾ?
ಹ್ಮ್ ಹಾಂ, ಗೊತ್ತಾಯ್ತು. ಹಾಂ, ಆಗ್ತಿರ್ಲಿಲ್ಲ. ಓಕೆ. ಹಾಂ,
ಒಂದು ಪಾಕಿಸ್ತಾನ ಇದು ಮಾಡಿದ್ರು, ಧ್ವಂಸ ಮಾಡಿದ್ರು, ಆಯ್ತಾ?
ಧ್ವಂಸ ಮಾಡ್ಬಿಟ್ರು ನುಗ್ಗಿ ಒಳಗಡೆ. ಹೌದು ಹೌದು ಹೌದು.
ಎರಡನೇದು, ನಮ್ಮ ದೇಶದ ಮೇಲೆ ಯಾರ್ಯಾರು ಶತ್ರುಗಳಾಗಿರೋ ಅವರೆಲ್ಲ ಮಿತ್ರರಾಗಿದ್ದಾರೆ.
ಹ್ಮ್ ಓಕೆ,
ಆದ್ರಿಂದ ಮೋದಿಯವರು ಇನ್ನೂ 5 ವರ್ಷ ಅಲ್ಲ, ಇನ್ನೂ ಅವ್ರು ಎಷ್ಟು ಅವ್ರ ಕೈಲಿ ಎಷ್ಟು ಶಕ್ತಿ ಇರೋ ಅಷ್ಟು ಆಸೆ.
ಕೊನೆವರೆಗೂ ಇರಲಿ ಅಂತ ನೀವು ಹೇಳ್ತಾ ಇದ್ದೀರಾ, ಇರಲಿ ಅಂತೀರಾ.
ಹೌದು, ತುಂಬಾ ಸಂತೋಷ ಇದೆ.
ಸೊ ನಿಮ್ಗೆ ಸಂತೋಷ ಇದೆ. ಓಕೆ, ಮತ್ತೆ ನರೇಂದ್ರ ಮೋದಿ ಅವರು PM ಆಗ್ತಾ ಇದ್ದಾರೆ, ಪ್ರಧಾನಮಂತ್ರಿ. ನಿಮ್ಗೆ ಏನ್ ಅನ್ಸುತ್ತೆ?
ನಮ್ಗೆ ಇಷ್ಟ ಇಲ್ಲ ಸರ್ ನರೇಂದ್ರ ಮೋದಿ. ಎಲ್ಲ ದುಬಾರಿ ಮಾಡಿದ್ದಾರೆ, ಪೆಟ್ರೋಲ್ ರೇಟ್ ಜಾಸ್ತಿ ಐತೆ, ಗ್ಯಾಸ್ ರೇಟ್ ಜಾಸ್ತಿ ಐತೆ, ಎಲ್ಲದಕ್ಕೂ ನಮ್ಗೆ ಇಷ್ಟ ಇಲ್ಲ.
ಹಾ
ಕಾಂಗ್ರೆಸ್ ಸರ್ಕಾರ ಬರ್ಬೇಕಾಯ್ತು, ನಾನು ಬಂದು ಅದೇ ಇಷ್ಟ, ಎಲ್ಲದಕ್ಕೂ ಕಮ್ಮಿ ಆಗುತ್ತೆ ಸರ್.
ಹಾ, ಹೆಂಗೆ ಕಡಿಮೆ ಆಗತ್ತೆ?
ಸರ್ ಎಲ್ಲ ಕಡಿಮೆ ಇದೆ ಅಂತ ಮಾಡ್ತಾರೆ ಇವರು. ಬರೇ ಶೂಟು ಬೂಟ್ ಹಾಕ್ಕೊಂಡು ದಿನಕ್ಕೆ 3-4 ಥರ ಶೂಟು ಬೂಟ್ ಹಾಕ್ಕೊಂಡು ಹೆಲಿಕಾಪ್ಟರ್ ಫ್ಲೈಟಾಗೆಲ್ಲ ಓಡಾಡಿದ್ರೆ ಲಕ್ಷಾಂತರ ರೂಪಾಯಿ ಅದಕ್ಕೆಲ್ಲ ಯಾರು ಇರಲ್ವಾ?
ಹಾ ಹಾ,
ಅದು ನಮ್ಗೆ ಇಷ್ಟ ಇಲ್ಲ ಸರ್ ಅಷ್ಟೇ. ಅವ್ರು ಮೋದಿ ಏನು ಮಾತು ಮಾಡು ಜನ ಮಾಡು ಅಷ್ಟೇ, ಅವ್ನ ಮಾತಿಗೆಲ್ಲ ಜನ ಮರಳು ಆಗ್ತಿದ್ದಾರೆ ಅಷ್ಟೇ ಸರ್.
ಹಂಗೆ.
ಹ್ಞೂ
ಈಗ ನಿಮ್ಮ ಮಾತಿಗೆ ನಾನೇನಾಗ್ಬೇಕು?
ಸರ್, ನಿಮ್ಮ ಅದು ನೀವೇನು, ನೀವು ಆ್ಯಂಕರ್, ನೀವು ಬಂತೀರ ಕೇಳ್ತೀರ, ಕ್ವಶನ್ ಕೇಳಿದ್ರೆ ನಾವು ಆನ್ಸರ್ ಮಾಡ್ತೇವೆ, ತಪ್ಪೇನಿಲ್ಲ.
ಹೌದಾ? ಹಂಗ ಹೌದು, ಕರೆಕ್ಟ್, ತಪ್ಪೇನಿಲ್ಲ ತಪ್ಪೇನಿಲ್ಲ, ಕರೆಕ್ಟ್ ಕರೆಕ್ಟ್.
ನಮ್ಗೇನು ನೀವು ಕೇಳೋದು ಸರಿ ಇದೆ, ನಮ್ಗೇನು ಆನ್ಸರ್ ಇದೆ ಅದು ಕೇಳ್ತೀವಿ ಸರ್ ಅಷ್ಟೇ.
ಹೌದು, ಹೇಳಿದ್ರಿ. ಸೂಪರ್ ಬಾಸ್, ಒಳ್ಳೆ ಮನಸ್ಸು ನಿಮ್ದು. ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾ ಇದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ತುಂಬ ಸಂತೋಷ ಆಗಿದೆ ಸರ್ ನಾನು.
ಸಂತೋಷನಾ? ಯಾವ ತರ?
ಅವರು ನಮ್ಮ ಮೋದಿಜಿ ಅವರು ನಮ್ಮ ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ. ನಮ್ದು ಎಲ್ಲೋ ನಮ್ಮ ದೇಶ ಎಲ್ಲೋ ಎಷ್ಟನೇ ಸ್ಥಾನದಲ್ಲಿ ಇದ್ದದ್ದು ಇವಾಗ ಮೂರನೇ ಸ್ಥಾನಕ್ಕೆ ತಂದಿದ್ದಾರೆ.
ಹಾ
ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೇನೆ.
ಹಾ,
ಇದೊಂದು ಸಲ PM ಆಗಿದ್ದಾರೆ ಅವ್ರಿಗೆ.
ಹ್ಯಾಟ್ರಿಕ್ಕು.
ಹ್ಯಾಟ್ರಿಕ್, ಈಗ ಹ್ಯಾಟ್ರಿಕ್ ಹೀರೋ ಎಂದು ಘೋಷಣೆ ಆಗಿದೆ ಮೋದಿ ಅವರಿಗೆ.
ಹೌದಾ? ಹಾ, ಅಷ್ಟೇನಾ?
ಅಷ್ಟೇ ಸರ್ ನಾನು.
Thank you brother. PM ಆಗ್ತಾ ಇದಾರೆ ಮೋದಿ ಅವರು, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ, ನಿಮ್ಮ ಅಭಿಪ್ರಾಯ?
ಒಳ್ಳೇದು, ದೇಶಕ್ಕೆ ಒಳ್ಳೇದೆ, ದೇಶಕ್ಕೆ ಒಳ್ಳೇದು, ಪ್ರಪಂಚಕ್ಕೆ ಒಳ್ಳೇದು.
ಹಾ, ಓಕೆ. ಹಾ, ಓಕೆ.
ಯಾಕೆಂದ್ರೆ ಪ್ರಪಂಚದಲ್ಲೂ ಅವ್ರ ಮಾತಿಗೆ ಬೆಲೆ ಕೊಡ್ತಾರೆ, ಆಯ್ತಾ?
ಹಾ,
ದೇಶದಲ್ಲೂ ಜನಗಳಿಗೆ ತುಂಬಾ ನಂಬಿಕೆ ಬಂದ್ಬಿಟ್ಟಿದೆ.
ಹ್ಮ್
ದೇಶಕ್ಕೆ ಇವತ್ತು ಒಳ್ಳೇದಾಗದ ಅಷ್ಟೇ ಅಲ್ಲ, ಇನ್ನು ಬರೋ ದಿನಗಳಲ್ಲಿ ಒಂದು 100 ವರ್ಷ ಒಳ್ಳೇದಾಗುವಂಥದ್ದು ಯೋಚನೆ ಮಾಡಿ ಮಾಡ್ತಾರೆ ಅವರು, ಆಯ್ತಾ?
ಹ್ಮ್ ಇನ್ನು ಮುಂದಕ್ಕೂ. ಹ್ಮ್
ಇವರೆಲ್ಲ ಕರೆಂಟ್ ಫ್ರೀ, ಇದು ಫ್ರೀ ಅಂತ ಮಾಡಿ ಈಗ ಡೆಲ್ಲಿಲಿ ನೋಡಿ ನೀರೇ ಇಲ್ಲದ ಸ್ಥಿತಿಗೆ ಬಂದರು.
ಹ್ಮ್ ಹ್ಮ್ ಹೌದು.
ಇನ್ನು ಸ್ವಲ್ಪ ದಿನಕ್ಕೆ ಕರೆಂಟು ಸಿಗಲ್ಲ, ಯಾಕಂದ್ರೆ ಅವ್ರು ರಿಪೇರಿ ಮಾಡೋಕೆ ದುಡ್ಡಿಲ್ಲ ಇವ್ರ ಹತ್ರ.
ಹಾಂ ಹಾಂ ಹಾಂ, ಓಹೋ.
ಹಾಗೆಲ್ಲ ಇವರು ಶಾರ್ಟ್ ಟರ್ಮ್ ಕೊಟ್ಟುಬಿಟ್ಟು ಓಟ್ ಹಾಕ್ಸ್ಕೊಂಡು 5 ವರ್ಷ ದುಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್ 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 ಅನುಭವಿಸ್ಬೇಕು ಅಂತೀರ?
ಆಮೇಲೆ ಜನಗಳು ಅವರು ಆಯಸ್ಸಿರೋವರೆಗೂ ಸಾಯ್ತಾರೆ, ಅದು ಗೊತ್ತಾಗೋದಿಲ್ಲ, ಕೊಟ್ಬಿಡ್ತಾರೆ ಓಟು, ಆಮೇಲೆ ಫಜೀತಿ ಪಡ್ತಾರೆ.
ಹ್ಮ್ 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 ಹ್ಮ್
ಬಟ್ ಮೋದಿ ಆ ಕೆಲಸ ಮಾಡಿಲ್ಲ.
ಹ್ಮ್
ಬಟ್ ಮಾಡಲಿಕ್ಕೆ ಜನ ಫೋರ್ಸ್ ಮಾಡಬಾರ್ದು ಅಂತ ನಮ್ಮ ಅನಿಸಿಕೆ.
ಹ್ಮ್ ಅಭಿಪ್ರಾಯ.